ಆಕಾಶವಾಣಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಏ, ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಕಿಡ್ನಿ ಸ್ಟೋನ್ಸ್ ಈ ಕುರಿತು ಶಿವಮೊಗ್ಗದ ಡಾಕ್ಟರ್ ರಾಕೇಶ್ ಬಿಸಲೇಹಳ್ಳಿ ಅವರಿಂದ ಮಾಹಿತಿ.
ನಮಸ್ಕಾರ, ನಾನು ಡಾಕ್ಟರ್ ರಾಕೇಶ್ ಬಿಸಲೇಹಳ್ಳಿ ಅಂತ, ವೃತ್ತಿಯಲ್ಲಿ ಯೂರಾಲಜಿಸ್ಟ್, ಅಂದರೆ ಮೂತ್ರ ರೋಗದ ಶಾಸ್ತ್ರಜ್ಞ. ಶಿವಮೊಗ್ಗದ ಮ್ಯಾಕ್ಸ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸದ್ಯಕ್ಕೆ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇತ್ತೀಚೆಗೆ ನನ್ನ ಬಳಿ ಒಬ್ಬ ಪೇಷಂಟ್ ಬಂದು ಹೇಳ್ಕೊಂಡಿದ್ದೇನೆಂದರೆ, ಮಲಗಿದ್ರು ಮಲಗಿದ್ದು ನಿದ್ದೆ ಮಾಡ್ತಾ ಇರುವಾಗ ಇದ್ದಕ್ಕಿದ್ದಾಗೆ ಅವರಿಗೆ ಬಲಪಕ್ಕೆಯಲ್ಲಿ ನೋವು ಕಾಣಿಸ್ಕೊಳ್ಳಿಕ್ಕೆ ಶುರುವಾಯಿತು. ನೋವು ಹೇಗಿತ್ತು ಅಂತಂದರೆ, ಯಾವುದೇ ರೀತಿಯ ಸೂಚನೆ ಅಥವಾ ಮುನ್ಸೂಚನೆಯನ್ನು ಕೊಡದೆ ಶುರುವಾಗಿದ್ದಂಥ ನೋವು ಎದ್ದು ಏನೇ ಮಾಡಿದರೂ ಕಡಿಮೆ ಆಗದೇನೆ, ಅವರು ನೀರು ಕುಡಿದಾಗಲಿ ಅಥವಾ ಮನೆಯಲ್ಲಿದ್ದ ಯಾವುದೇ ಒಂದು ನೋವಿನ ಗುಳಿಗೆಯನ್ನು ತೆಗೆದುಕೊಂಡ್ರೂ ಕಡಿಮೆ ಆಗದೇ ಇದ್ದಾಗ ನನ್ನ ಬಳಿ ಬಂದಿದ್ದರು. ನೆಕ್ಸ್ಟ್ ದಿವಸ ಮಾರನೇ ದಿನ ಬೆಳಗ್ಗೆ ನನ್ನ ಬಳಿ ಬಂದು ಬಲಪಕ್ಕೆಯಲ್ಲಿ ಹೆಚ್ಚಾಗಿ ನೋವು ಬರ್ತಾ ಇದೆ. ಮೊದಲಿಗೆ ಸಣ್ಣ ಪ್ರಮಾಣದಲ್ಲಿದ್ದ ನೋವು ಕ್ರಮೇಣವಾಗಿ ಏರಿಕೊಂಡು ಆಮೇಲೆ ಐದು ನಿಮಿಷ ಹತ್ತು ನಿಮಿಷದ ನಂತರ ನಿಧಾನವಾಗಿ ಕಡಿಮೆ ಆಗ್ತಾ ಇದೆ. ಇದ್ರ ಜೊತೆಗೆ ವಾಕರಿಕೆ ಅಥವಾ ವಾಂತಿ ಬರುವಂಥ ಕೆಲವು ಲಕ್ಷಣಗಳು ಕೂಡ ಕಾಣಿಸ್ಕೊಳ್ತು ಅಂತ ಹೇಳಿದರು. ಅಲ್ಲದೆ ಈ ನೋವು ಹೇಗೆ ಅಂತಂದರೆ ಕೂರೋಕ್ ಬಿಡೋ ಆಗಿಲ್ಲ, ನಿಲ್ಲೋಕ್ ಬಿಡೋ ಆಗಿಲ್ಲ, ಒದ್ದಾಡಿಸ್ತಾ ಇದೆ ಅಂತ ಹೇಳ್ತಾ ಇದ್ರು. ಅದ್ರ ಜೊತೆಗೆ ಮೂತ್ರ ಮಾಡುವಾಗ ಒಮ್ಮೊಮ್ಮೆ ಹೋಗಬೇಕು ಅನಿಸ್ತದೆ, ಆದರೆ ಬರ್ತಾ ಇಲ್ಲ ಡಾಕ್ಟ್ರೇ ಅಂತ ಹೇಳಿದರು. ಈ ಲಕ್ಷಣಗಳು ಕಂಡು ಬಂದಾಗ ಸುಮಾರು ಸಲ ಪೇಷಂಟ್ಗೆ ಕಿಡ್ನಿಯಲ್ಲಿ ಕಲ್ಲುಗಳು ಇರಬಹುದು ಅನ್ನೋ ಒಂದು ಸಂಶಯ ಬರ್ತದೆ. ಸೊ ಇಂತಹ ಪೇಷಂಟ್ಸ್ಗಳನ್ನು ನಾವು ಕಿಡ್ನಿ ಕಲ್ಲಿನ ಕೆಲವು ಪರೀಕ್ಷೆಗಳಿಗೆ ಒಳಪಡಿಸ್ತೇವೆ. ಸೊ ಇಲ್ಲಿ ನಮಗೆ ಕಿಡ್ನಿ ಕಲ್ಲು ಅಂತಿದ್ದಾಗೆ ಒಂದು ಪ್ರಶ್ನೆ ಮನಸ್ಸಿನಲ್ಲಿ ಬರ್ತದೆ, ಈ ಕಲ್ಲು ಹೇಗಿರ್ತದೆ ಅಂದರೆ ನಮಗೆ ಹೊರಗಡೆ ಕಾಣಸಿಗುವಂಥ ಕಲ್ಲಿನ ರೀತಿನೇ ಇರ್ತದ ಅಥವಾ ದೇಹದೊಳಗೆ ಬೇರೆ ರೀತಿನೇ ಇರ್ತದ, ಹೇಗೆ ಸೇರ್ಕೊಳ್ತು ಅಥವಾ ಹೇಗೆ ಉತ್ಪತ್ತಿ ಆಯಿತು ಈ ಕಲ್ಲು ನಮ್ಮ ದೇಹದೊಳಗೆ ಅನ್ನೋದು ಎಲ್ರಿಗೂ ಸಹಜವಾಗಿ ಮೂಡುವಂಥ ಒಂದು ಕುತೂಹಲ. ಇದರ ಹಿನ್ನೆಲೆ ಹೇಳಬೇಕು ಅಂತಂದರೆ, ಕಿಡ್ನಿ ಅನ್ನೋದು ನಮ್ಮ ದೇಹದಲ್ಲಿ ರಕ್ತವನ್ನು ಶುದ್ಧೀಕರಣ ಮಾಡುವಂಥ ಒಂದು ಘಟಕ ಇದ್ದಾಗೆ. ಸೊ ಮನೆಯಲ್ಲಿ ನಾವು ನೋಡಿರ್ತೀವಿ, ಅಡುಗೆ ಎಲ್ಲ ಮಾಡಿ ಆದ ನಂತರ ನಾವು ಉಪಯೋಗಿಸಿದಂಥ ಪಾತ್ರೆಗಳನ್ನಾಗಲಿ ಅಥವಾ ತರಕಾರಿಯ ಎಲ್ಲ ಲೆಫ್ಟ್ ಓವರ್ಸ್ಗಳನ್ನು ಕ್ಲೀನ್ ಮಾಡ್ತೇವೆ. ದೇಹದಲ್ಲಿ ಕೂಡ ಜೀರ್ಣ ಪ್ರಕ್ರಿಯೆ ಮುಗಿದ ನಂತರ ದೇಹದ ಕಣಗಳು ಮೆಟಬಾಲಿಕ್ ವೇಸ್ಟ್ಸ್ ಅಂತ ಏನಿರ್ತದೆ ಅದನ್ನು ರಕ್ತದ ಮೂಲಕ ಕಿಡ್ನಿಗೆ ಕಳಿಸ್ತದೆ. ಕಿಡ್ನಿ ಆ ಅನ್ವಾಂಟೆಡ್ ಅಂಶಗಳು ಅಂದರೆ ಕೆಲವು ಖನಿಜಾಂಶಗಳು ಮತ್ತು ಲವಣಾಂಶಗಳು ಇರ್ತದೆ, ಅದನ್ನೆಲ್ಲ ದ್ರವ ರೂಪದಲ್ಲಿ ಮೂತ್ರದ ರೀತಿ ಮಾಡಿ ಹೊರಗಡೆಗೆ ವಿಸರ್ಜನೆ ಮಾಡ್ತದೆ. ಯಾವಾಗ ಈ ಖನಿಜಾಂಶಗಳು, ಲವಣಾಂಶಗಳು ಅಥವಾ ಅನವಶ್ಯಕ ವಸ್ತುಗಳು ದೇಹಕ್ಕೆ ಬೇಡವಾದಂಥದ್ದು ಕಿಡ್ನಿಯಲ್ಲಿ ದ್ರವ ರೂಪದ ಮೂಲಕ ಹೊರಗೆ ಹೋಗೋಕೆ ಸಾಧ್ಯ ಆಗದೇ ಇದ್ದಾಗ ಕಿಡ್ನಿಯ ಒಳಗಡೆ ಪ್ರೆಸಿಪಿಟೇಷನ್ ಅನ್ನೋ ಒಂದು ಪ್ರಕ್ರಿಯೆಯಲ್ಲಿ ಅಲ್ಲಲ್ಲಲ್ಲೇ ಅಂಟಿಕೊಳ್ತಾ ಕೂಡ್ತಾ ಹೋಗ್ತದೆ. ಈ ರೀತಿ ಬೆಳವಣಿಗೆ ಆಗುವಂಥದನ್ನೇ ನಾವು ಕಿಡ್ನಿಯ ಕಲ್ಲುಗಳು ಅಂತ ಹೇಳ್ತೇವೆ. ಇದು ಕಿಡ್ನಿ ಕಲ್ಲು ಹೇಗಾಯಿತು ಅನ್ನೋದು ಒಂದಾದರೆ, ಕಿಡ್ನಿ ಕಲ್ಲು ಅಥವಾ ಕಲ್ಲಿನ ಸಮಸ್ಯೆ ಇರುವಂಥವ್ರು ಎಲ್ಲರಿಗೂ ಕೂಡ ಲಕ್ಷಣಗಳು ಬರಲೇಬೇಕಾ ಅಂತ ಕೆಲವರಿಗೆ ಪ್ರಶ್ನೆ ಇರ್ತದೆ. ಅಂದರೆ ನನ್ನ ದೇಹದೊಳಗಡೆ ಕಿಡ್ನಿಯಲ್ಲಿ ಕಲ್ಲುಗಳು ಇವೆಯಾ ಅಂತ ನನಗೇನಾದರೂ ಗೊತ್ತಾಗಬೇಕು ಅಂದರೆ ಏನು ಮಾಡಬಹುದು ಅನ್ನೋದು. ಸಹಜವಾಗಿ ಕಿಡ್ನಿ ಕಲ್ಲುಗಳು ಇದ್ದರೆ ಲಕ್ಷಣಗಳನ್ನು ತೋರಿಸೇ ತೋರಿಸ್ತದೆ. ಹೇಗೆ ನನ್ನ ಬಳಿ ಬಂದ ಒಂದು ಪೇಷಂಟಿನ ಲಕ್ಷಣಗಳಿತ್ತು ಅದೇ ರೀತಿ ಪಕ್ಕೆಯಲ್ಲಿ ಒಂದು ರೀತಿಯ ನೋವು ಅಥವಾ ಪಕ್ಕೆಯಿಂದ ಜನನಾಂಗದ ಕಡೆಗೆ ರೇಡಿಯೇಟಿಂಗ್ ಪೇಯ್ನ್ ಅಂತ ಹೇಳ್ತೇವೆ, ಅಥವಾ ವಾಂತಿ ಬರುವಂಥದ್ದು, ವಾಕರಿಕೆ ಬರುವಂಥದ್ದು, ಅಥವಾ ಮೂತ್ರ ವಿಸರ್ಜನೆಯಲ್ಲಿ ವ್ಯತ್ಯಾಸ ಆಗುವಂತಹ ಲಕ್ಷಣಗಳು ಕಂಡುಬರ್ತವೆ. ಇನ್ನು ಕೆಲವರಲ್ಲಿ ಲಕ್ಷಣಗಳು ಇಲ್ಲದೇ ಇದ್ದರೆ ಆವಾಗಲೂ ಕೂಡ ಇದವೋ ಇಲ್ಲವೋ ಅಂತ ನೋಡ್ಕೊಳ್ಳಿಕ್ಕೆ ಮೊದಲಿಗೆ ನಾವು ಒಂದು ಸ್ಕ್ಯಾನಿಂಗನ್ನು ಮಾಡ್ಕೊಳ್ತೇವೆ, ಅಲ್ಟ್ರಾಸೌಂಡ್ ಅಬ್ಡಮನ್ ಅಂತ ಹೇಳ್ತೇವೆ. ಇದು ಸ್ಕ್ರೀನಿಂಗ್ ಟೆಸ್ಟ್ ಅಂತ ಮಾಡ್ಕೊಳ್ತೇವೆ. ಇದರಲ್ಲಿ ಸಮಸ್ಯೆ ಹೊಟ್ಟೆಯ ಒಳಗಡೆಗೆ ಕಿಡ್ನಿಯಲ್ಲಿ ಇದೆಯಾ ಅನ್ನೋದು ಗೊತ್ತಾಗ್ತಾ ಹೋಗ್ತದೆ. ಅಲ್ಲಿ ನಮಗೆ ಕಲ್ಲುಗಳಿದ್ದರೆ ಕಲ್ಲುಗಳು ಕಾಣಿಸ್ಕೊಳ್ತದೆ. ಆ ಕಲ್ಲುಗಳನ್ನು ನಾವು ಅದರ ಸೈಜ್ ಅಥವಾ ಎಲ್ಲಿ ಇದೆ ಲೊಕೇಶನ್ ಈ ಆಧಾರದ ಮೇಲೆ ನಾವು ವಿಂಗಡಣೆ ಮಾಡ್ತೇವೆ. ಕಲ್ಲುಗಳು ಕಿಡ್ನಿಯಲ್ಲಾರು ಇರ್ಬೋದು ಅಥವಾ ಕಿಡ್ನಿಯಿಂದ ಜಾರಿ ನಾಳ ಬರ್ತದೆ, ಅಂದ್ರೆ ಯುರೀಟರ್ ಅಂತ ಹೇಳ್ತೇವೆ, ಅಲ್ಲಿಗಾದರೂ ಬಂದು ಸಿಕ್ಕಾಕೊಂಡಿರ್ಬೋದು ಅಥವಾ ಕೆಳಗಡೆ ಮೂತ್ರದ ಚೀಲ ಇರ್ತದೆ, ಚೀಲದಲ್ಲಿ ಆದರೂ ಬಂದು ಕೂತಿರ್ಬೋದು. ಸೊ ಈ ರೀತಿ ಯಾವ ಜಾಗದಲ್ಲಿದೆ ಮತ್ತು ಎಷ್ಟು ಗಾತ್ರದಲ್ಲಿದೆ ಅಂತ ಅನ್ನೋದನ್ನು ಗುರುತುಪಡಿಸಲಿಕ್ಕೆ ಸ್ಕ್ಯಾನಿಂಗನ್ನು ಮಾಡಿ ನಾವು ಮುಂದಿನ ಚಿಕಿತ್ಸಾ ಪ್ರಕ್ರಿಯೆಯನ್ನು ಕೈಗೊಳ್ತಾ ಹೋಗ್ತೇವೆ. ಇನ್ನೊಂದು ಪ್ರಶ್ನೆ ಅಂತಂದರೆ, ಕಿಡ್ನಿಯಲ್ಲಿ ಕಲ್ಲು ಅಂತ ಕಂಡು ಬಂದ ಮೇಲೆ ಎಲ್ಲ ಕಲ್ಲುಗಳಿಗೂ ಟ್ರೀಟ್ಮೆಂಟ್ ಮಾಡಲೇಬೇಕಾ? ಕೆಲವು ಕಲ್ಲುಗಳನ್ನು ಹಾಗೇ ಬಿಡ್ಬೋದಾ? ಅಥವಾ ಈ ಕಲ್ಲುಗಳಿಗೆ ಮೆಡಿಸಿನ್ಸ್ಗಳಿಂದ ಅಥವಾ ಕೆಲವಾರು ನೈಸರ್ಗಿಕ ಯಾವುದಾದ್ರೂ ಉಪಶಮನಗಳಿಂದ ಇದನ್ನು ಗುಣಪಡಿಸ್ಬೋದಾ ಅನ್ನೋ ಪ್ರಶ್ನೆಗಳನ್ನು ಕೇಳ್ತಾರೆ. ಕಲ್ಲುಗಳು ಎಲ್ಲವನ್ನೂ ಕೂಡ ಟ್ರೀಟ್ ಮಾಡಬೇಕು ಅಥವಾ ಎಲ್ಲದಕ್ಕೂ ಕೂಡ ಶಸ್ತ್ರಚಿಕಿತ್ಸೆನೇ ಮದ್ದು ಅನ್ನೋದಿರೋದಿಲ್ಲ. ಕಿಡ್ನಿಯ ಕಲ್ಲಿನ ಗಾತ್ರದ ಮೇಲೆ ಮತ್ತು ಕಲ್ಲಿನ ಲೊಕೇಶನ್ ಮೇಲೆ ಅದರ ಚಿಕಿತ್ಸೆ ಬೇರೆ ಬೇರೆ ಆಗ್ತಾ ಹೋಗ್ತದೆ. ಸಾಮಾನ್ಯವಾಗಿ ಕಿಡ್ನಿಯಲ್ಲಿ ಉತ್ಪತ್ತಿಯಾಗುವ ಕಲ್ಲು ಕೆಳಗಡೆ ಜಾರಿ ಹೊರಗಡೆಗೆ ನೈಸರ್ಗಿಕ ದ್ವಾರದ ಮೂಲಕ ಹೋಗಬೇಕಾಗ್ತದೆ. ಆ ನೈಸರ್ಗಿಕ ದ್ವಾರದ ಗಾತ್ರ ಮೂರರಿಂದ ನಾಲ್ಕು ಮಿಲಿಮೀಟರ್ ಮಾತ್ರ ಇರ್ತದೆ. ಯಾವಾಗ ಕಲ್ಲುಗಳ ಗಾತ್ರ ಈ ನಾಳದ ಗಾತ್ರಕ್ಕಿಂತ ಎರಡು ಅಥವಾ ಮೂರು ಪಟ್ಟು ಹೆಚ್ಚಾಗ್ತದೆ, ಅಂದರೆ ಏಳು ಮಿಲಿಮೀಟರ್ ಅಥವಾ ಎಂಟು ಮಿಲಿಮೀಟರ್ಗಿಂತ ಹೆಚ್ಚಿಗೆ ಬೆಳ್ಕೊಳ್ತು ಮೂತ್ರದ ನಾಳದಲ್ಲಿ ಕಲ್ಲು ಅಂದರೆ ಅದು ಹೊರಗಡೆ ಹೋಗುವಂತಹ ಚಾನ್ಸಸ್ ಕಡಿಮೆ ಆಗ್ತಾ ಹೋಗ್ತದೆ. ಹೀಗಿರುವಾಗ ಇಂತಹ ಕಲ್ಲುಗಳಿಗೆ ನಾವು ಚಿಕಿತ್ಸೆಗಳನ್ನು ಮಾಡ್ತಾ ಹೋಗಬೇಕಾಗ್ತದೆ. ಕೆಲವೊಮ್ಮೆ ಕಿಡ್ನಿಯ ಒಳಗಡೆ ಇರುವಂತಹ ಕಲ್ಲುಗಳು ಏನೇ ತೊಂದರೆ ಮಾಡದೇ ಇದ್ರೂ ಕೂಡ ಗಾತ್ರದಲ್ಲಿ ಬೆಳವಣಿಗೆ ಮಾಡ್ತಾ ಕಿಡ್ನಿ ಮೇಲೆ ಒತ್ತಡವನ್ನು ಮಾಡ್ತಾ ಕಿಡ್ನಿಯ ಊತ ಬಂದಿದೆ ಅಂತ ಹೇಳ್ತೇವೆ. ಆ ರೀತಿ ಊತ ಬಂದಿದೆ ಅಂತ ಅನ್ನೋದಾದರೆ ಅಂತಹ ಕಲ್ಲುಗಳನ್ನು ಸಹ ಕೂಡ ನಾವು ಚಿಕಿತ್ಸೆಗೆ ಒಳಪಡಿಸ್ತೇವೆ. ಅದು ಶಸ್ತ್ರಚಿಕಿತ್ಸೆನೇ ಆಗಿರ್ಬೋದು ಅಥವಾ ಮೊದಲಿಗೆ ಅದನ್ನು ಮೆಡಿಕಲ್ ಮ್ಯಾನೇಜ್ಮೆಂಟ್ ಅಥವಾ ಕನ್ಸರ್ವೇಟಿವ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೇವೆ. ಇದ್ರ ಮೂಲಕ ಕೂಡ ನಾವು ಅದನ್ನು ನೈಸರ್ಗಿಕವಾಗಿ ಅಥವಾ ಸ್ವಾಭಾವಿಕವಾಗಿ ಹೊರಗಡೆ ಹೋಗೋ ಹಾಗೆ ಮಾಡುವಂಥ ಪ್ರಕ್ರಿಯೆಯನ್ನು ಕೈಗೊಳ್ಬೋದು. ಇನ್ನು ಕೆಲವರು ಪ್ರಶ್ನೆಗಳನ್ನು ಕೇಳ್ತಾರೆ, ಈ ಕಲ್ಲುಗಳನ್ನು ಕರಗಿಸಬಹುದಾ ಅನ್ನೋದು ಸಾಮಾನ್ಯವಾಗಿ ಎಲ್ಲರೂ ಕೇಳುವಂಥ ಪ್ರಶ್ನೆ. ಡಾಕ್ಟ್ರೇ, ಈ ಕಲ್ಲು ಇದೆ, ಇದಕ್ಕೆ ಕರಗುವಂಥದ್ದೇನಾದರೂ ಒಂದು ಮಾತ್ರೆಯನ್ನು ಕೊಡಿ ಅಂತ ಕೇಳ್ತಾರೆ. ಸ್ವಾಭಾವಿಕವಾಗಿ ನಾವು ಮಾತಾಡುವಾಗ ಕೇಳ್ಪಟ್ಟಿರ್ತೇವೆ, ಏನು ಮನ್ಸು ಮಾರಾಯ ನಿಂದು, ಕಲ್ಲಿನಂಥ ಮನಸ್ಸು, ಯಾರಿಗೂ ಕರಗೋದೇ ಇಲ್ಲ, ಏನು ಹೇಳಿದ್ರು ಕರಗೋದೇ ಇಲ್ಲ ಅಂತ ಹೇಳ್ತೀವಿ. ಅಂದರೆ ಕರಗದೇ ಇರುವಂತಹ ಮನಸ್ಸನ್ನು ಕಲ್ಲಿಗೆ ಹೋಲಿಸುವಂಥ ನಾವು ಕಲ್ಲನ್ನು ಕರಗಿಸೋದಿಕ್ಕೆ ಔಷಧಿಗಳನ್ನು ಕೇಳ್ತಾ ಹೋಗ್ತೇವೆ. ಸೊ ಇದರಿಂದ ಏನು ಒಂದು ಅರ್ಥ ಆಗ್ತದೆ ಅಂದರೆ, ಯಾವುದೇ ಕಲ್ಲುಗಳಾಗಲಿ ಕರಗುವಂತಹ ಚಾನ್ಸಸ್ ಬಹಳ ಕಡಿಮೆ ಇರ್ತದೆ. ಒಂದು, ಆ ಕಲ್ಲು ಸ್ವಾಭಾವಿಕವಾಗಿ ದೇಹದಿಂದ ಹೊರಗಡೆ ಹೋಗಬೇಕಾಗ್ತದೆ, ಅಥವಾ ಆ ಕಲ್ಲು ಹೊರಗಡೆ ಹೋಗಲಿಲ್ಲ ಅಂತಂದರೆ ನಾವು ಅದನ್ನು ಹೊರಗಡೆಗೆ ಹೋಗೋದಕ್ಕೆ ಯಾವುದಾದ್ರೂ ಒಂದು ರೀತಿಯ ಮದ್ದು ಅಥವಾ ಶಸ್ತ್ರಚಿಕಿತ್ಸೆಯನ್ನು ಮಾಡಬೇಕಾಗ್ತದೆ. ನಮ್ಮ ಜೀವನ ಶೈಲಿಯಿಂದ ಈ ಕಲ್ಲುಗಳ ಉತ್ಪತ್ತಿಗೆ ಯಾವುದಾದ್ರೂ ಸಂಬಂಧ ಇದೆಯಾ ಅನ್ನೋದು ನಮ್ಮಲ್ಲಿ ಮೂಡುವಂಥ ಮತ್ತೊಂದು ಸಹಜವಾದ ಪ್ರಶ್ನೆ. ಹೌದು, ಬಹಳಷ್ಟು ಸಲ ನಮ್ಮ ಜೀವನ ಶೈಲಿಯಿಂದಲೇ ನಮ್ಮ ದೇಹದಲ್ಲಿ ಕಿಡ್ನಿಯಲ್ಲಿ ಕಲ್ಲುಗಳಾಗುವುದು ಬಹಳ ಸಹಜ. ಫಾರ್ ಎಕ್ಸಾಂಪಲ್, ಈಗ ಮೊದಲೇ ತಿಳಿಸಿದ ಹಾಗೆ ಯಾವಾಗ ದೇಹಕ್ಕೆ ಅನಗತ್ಯವಾದ ಅಂಶಗಳು ಕಿಡ್ನಿಯಿಂದ ಹೊರಗಡೆ ಹೋಗುವಾಗ ದ್ರವ ರೂಪದಲ್ಲಿ ಹೋಗಲಿಕ್ಕೆ ಆಗೋದಿಲ್ವೋ ಆವಾಗ ಅದು ಪ್ರೆಸಿಪಿಟೇಟ್ ಆಗುತ್ತೆ ಅನ್ನೋದು ಕಾಸ್ ಆದಾಗ ಹೆಚ್ಚು ಅದನ್ನು ದ್ರವ ರೂಪದಲ್ಲಿ ಹೋಗಲಾಡಿಸ್ಲಿಕ್ಕೆ ನಾವು ದ್ರವ ರೂಪದಲ್ಲಿ ನೀರನ್ನು ಕನ್ಸ್ಯೂಮ್ ಮಾಡೋದನ್ನು ಕಲ್ತ್ಕೊಳ್ಬೇಕಾಗ್ತದೆ. ಹೆಚ್ಚು ನೀರಿನ ಅಂಶ ದೇಹದಲ್ಲಿ ಇದ್ದಾಗ ಆ ನೀರಿನಲ್ಲಿ ಖನಿಜಾಂಶಗಳನ್ನೆಲ್ಲ ಕರಗಿಸಿ ಮೂತ್ರ ರೂಪದಲ್ಲಿ ಹೊರಗಡೆ ಹಾಕೋದು ಅನುಕೂಲ ಆಗ್ತದೆ. ಯಾವಾಗ ನಾವು ಕುಡಿಯುವ ನೀರಿನ ಪ್ರಮಾಣ ಕಡಿಮೆ ಆಗ್ತದೋ ಆವಾಗ ದೇಹದಲ್ಲಿ ಈ ರೀತಿಯ ಕಲ್ಲು ಉತ್ಪತ್ತಿ ಹೆಚ್ಚಿಗೆ ಆಗ್ತಾ ಹೋಗ್ತದೆ. Most common cause for renal stones is dehydration ಅಂತ ಹೇಳ್ತೇವೆ. ಅದಕ್ಕೆ ಇದು ಸಾಮಾನ್ಯವಾಗಿ ಹೆಚ್ಚಿಗೆ ಹೊರಗಡೆ ಕೆಲಸ ಮಾಡುವಂಥವರಲ್ಲಿ, ಅಂದರೆ ಹೆಚ್ಚು ಶಾಖ ಉತ್ಪತ್ತಿ ಆಗುವಂಥ ಕೆಲಸ ಮಾಡೋರಲ್ಲಿ, ಈ ಮೈನಿಂಗ್ ಇಂಡಸ್ಟ್ರೀಸ್ ಅಂತ ಹೇಳ್ತೇವೆ ಅಥವಾ ಹಾಟ್ ಫರ್ನೇಸಸ್ ಅಂತ, ಇಂತಹ ಜಾಗಗಳಲ್ಲಿ ಕೆಲಸ ಮಾಡೋರಿಗೆ ಡಿಹೈಡ್ರೇಷನ್ ಹೆಚ್ಚಾಗಂಥವರಿಗೆ ಕಿಡ್ನಿ ಕಲ್ಲಿನ ಸಮಸ್ಯೆ ಹೆಚ್ಚಾಗಿ ಕಾಣಿಸ್ಕೊಳ್ತದೆ. ಎರಡನೇದು, ನಾವು ತಿನ್ನುವ ಆಹಾರ ಪದ್ಧತಿಯಲ್ಲಿ ಯಾವುದಾದ್ರೂ ಈ ಸ್ಟೋನ್ಸ್ ಫಾರ್ಮೇಷನ್ ಆಗಲಿಕ್ಕೆ ಕಾರಣ ಆಗುತ್ತಾ ಅನ್ನೋದಾದರೆ ಹೌದು. ಎರಡನೇ ಮುಖ್ಯ ಕಾರಣ ಅಂತಂದರೆ ಕನ್ಸ್ಯೂಮ್ ಮಾಡುವಂತಹ ಆಹಾರ ಪದ್ಧತಿ. ಮಾಂಸಾಹಾರದಲ್ಲಿ ಎಸ್ಪೆಷಲಿ ನಾವು ರೆಡ್ ಮೀಟ್ ಅಂತ ಹೇಳ್ತೇವೆ. ರೆಡ್ ಮೀಟ್ ಅಂತಂದರೆ ಜನರಲ್ ಆಗಿ ಹೇಳಬೇಕು ಅಂದರೆ ನಾಲ್ಕು ಕಾಲಿನ ಮೇಲೆ ನಡೆಯುವಂಥ ಪ್ರಾಣಿಯ ಮಾಂಸಗಳನ್ನು ರೆಡ್ ಮೀಟ್ ಅಂತ ಹೇಳ್ತೇವೆ. ರೆಡ್ ಮೀಟನ್ನು ನಾವು ಕನ್ಸ್ಯೂಮ್ ಮಾಡಿದಾಗ ಇದು ಡೈಜೆಸ್ಟ್ ಆಗುವಾಗ ದೇಹದಲ್ಲಿ ಯೂರಿಕ್ ಆಸಿಡ್ ಅನ್ನೋದು ಹೆಚ್ಚು ಉತ್ಪತ್ತಿ ಆಗ್ತದೆ. ಈ ಹೆಚ್ಚು ಉತ್ಪತ್ತಿಯಾಗಿರುವ ಯೂರಿಕ್ ಆಸಿಡ್ ಕೆಲವೊಮ್ಮೆ ಹೊರಗಡೆ ಹೋಗ್ದಲೇ ಕಿಡ್ನಿಯಲ್ಲಿ ಅಲ್ಲಲ್ಲಿ ಡೆಪಾಸಿಟ್ ಆಗ್ತಾ ಹೋದಾಗ ಯೂರಿಕ್ ಆಸಿಡ್ ಸ್ಟೋನ್ಸ್ ಅನ್ನೋದು ಹೆಚ್ಚಿಗೆ ಫಾರ್ಮ್ ಆಗ್ತಾ ಹೋಗ್ತದೆ. ಹಾಗಾಗಿ ರೆಡ್ ಮೀಟನ್ನು ಆದಷ್ಟು ಅವಾಯ್ಡ್ ಮಾಡಿ ಅನ್ನೋದನ್ನು ಸಜೆಸ್ಟ್ ಮಾಡ್ತಾ ಹೋಗ್ತೇವೆ. ಸಸ್ಯಾಹಾರ ಪದ್ಧತಿಯಲ್ಲಿ ಯಾವುದಾದ್ರೂ ಅವಾಯ್ಡ್ ಮಾಡುವಂಥದ್ದು ಇದೆಯಾ ಅನ್ನೋದಾದರೆ, ಈ ಎಲೆಕೋಸು, ಹೂಕೋಸು, ಗೆಡ್ಡೆಕೋಸು ಅಂತ ಹೇಳ್ತೇವೆ. ಅಂದರೆ ಸಾಮಾನ್ಯವಾಗಿ ಗೋಬಿ ಮಂಚೂರಿ ಇಂಥದ್ರಲ್ಲಿ ಆಕ್ಸಲೇಟ್ ಅನ್ನೋ ಅಂಶ ಹೆಚ್ಚಿಗೆ ಇರ್ತದೆ. ಕಿಡ್ನಿಯಲ್ಲಿ ಇರುವಂತಹ ಸ್ಟೋನ್ಸ್ಗಳಲ್ಲಿ ಈ ಆಕ್ಸಲೇಟ್ ಅಂಶ ಹೆಚ್ಚಿಗೆ ಇರೋದ್ರಿಂದ ನಾವು ಹೊರಗಡೆಯಿಂದ ಆಕ್ಸಲೇಟ್ ಅಂಶ ಹೆಚ್ಚಿರುವಂತಹ ಕೆಲವು ಸಸ್ಯಾಹಾರ ಪದಾರ್ಥಗಳನ್ನು ಕನ್ಸ್ಯೂಮ್ ಮಾಡಿದಾಗ ಅದು ಕೂಡ ಅಲ್ಲಲ್ಲಿ ಡೆಪಾಸಿಟ್ ಆಗ್ತಾ ಹೋಗ್ಬೋದು ಕಿಡ್ನಿಗೆ ಸೇರ್ಕೊಂಡ ನಂತರ. ಈ ಆಕ್ಸಲೇಟ್ ಪದಾರ್ಥ ಹೆಚ್ಚಾಗಿ ನಾವು ಕಂಡುಬರೋದು ಡ್ರೈ ಫ್ರೂಟ್ಸ್, ನಟ್ಸ್ ಮತ್ತು ಚಾಕ್ಲೇಟ್ಸ್ಗಳಲ್ಲಿ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಮಕ್ಕಳುಗಳಿಗೆ ಚಾಕ್ಲೇಟ್ಸ್ ಇಂತಹ ಅಂಶಗಳನ್ನು ಜಾಸ್ತಿ ತಿನ್ನಿಸ್ತಾ ಹೋದ್ರೂ ಈಗ ಕಾಣಿಸ್ತಾ ಇದ್ರೂ ಹೋಗ್ತಾ ಹೋಗ್ತಾ ದೇಹದಲ್ಲಿ ಈ ಆಕ್ಸಲೇಟ್ ಅಂಶ ಹೆಚ್ಚಾದಾಗ ಬೆಳವಣಿಗೆ ಆದ ನಂತರ ದೊಡ್ಡವರಾದ ಮೇಲೆ ಅವರಿಗೆ ಕಿಡ್ನಿ ಕಲ್ಲಿನ ಸಮಸ್ಯೆಗಳಾಗೋದು ಸಹಜವಾಗಬಹುದು. ಸೊ ಹಾಗಾಗಿ ಈ ಎಲ್ಲ ಅಂಶಗಳನ್ನು ನಾವು ಆದಷ್ಟು ಅವಾಯ್ಡ್ ಮಾಡಬೇಕಾಗ್ತದೆ. ಸೀ ಫುಡ್ಸ್ ಅಂತ ಹೇಳ್ತೇವೆ. ಸೀ ಫುಡ್ಸ್ ಅಂದರೆ ಜಲಚರಗಳು, ಮೀನು ಅಥವಾ ಇನ್ಯಾವುದೇ ಜಲದಲ್ಲಿ ಉತ್ಪತ್ತಿಯಾಗುವಂತಹ ಆಹಾರದಿಂದ ನಾವು ಹೆಚ್ಚು ಲವಣಾಂಶಗಳಿರೋದ್ರಿಂದ ಅದು ಕೂಡ ನಮಗೆ ದೇಹದಲ್ಲಿ ಕಿಡ್ನಿ ಕಲ್ಲುಗಳನ್ನು ಉತ್ಪತ್ತಿ ಮಾಡಲಿಕ್ಕೆ ಸಹಾಯ ಮಾಡ್ತದೆ. ಹಾಗಾಗಿ ಆಹಾರ ಪದ್ಧತಿಯಲ್ಲಿ ರೆಡ್ ಮೀಟ್, ಸೀ ಫುಡ್ಸ್ ಮತ್ತು ಆಕ್ಸಲೇಟ್ ರಿಚ್ ಫುಡ್ಸ್ ಅಂತ ಹೇಳ್ತೇವೆ, ಇವುಗಳನ್ನು ಆದಷ್ಟು ಕಡಿಮೆ ಮಾಡ್ಕೊಳ್ಬೇಕಾಗ್ತದೆ. ಇನ್ನು ಕೆಲವು ಮಿತ್ಗಳಿದಾವೆ, ಅಂದರೆ ಈ ರೀತಿ ಮಾಡಿದರೆ ಕಲ್ಲುಗಳಾಗ್ತದೆ, ಈ ರೀತಿ ಮಾಡಿದರೆ ಕಲ್ಲುಗಳು ಹೋಗ್ತದೆ ಅನ್ನೋದಿದೆ. ಕೆಲವರು ಹೇಳ್ತಾರೆ ಕೆಲವು ಬೇರಿನ ನೀರನ್ನು ಹೆಚ್ಚಾಗಿ ಕುಡಿದ್ರೆ ಕಿಡ್ನಿಯ ಕಲ್ಲುಗಳು ಕರಗ್ತದೆ ಅಂತ ಹೇಳ್ಬಿಟ್ಟು. ನಾ ಮೊದಲೇ ಹೇಳಿದಾಗೆ ಯಾವುದೇ ಕಲ್ಲುಗಳು ಕೂಡ ಕರಗೋದಿಲ್ಲ. ಆದರೆ ಯಾವುದೇ ದ್ರವ ಅಂಶಗಳನ್ನು ಒಳಗೊಂಡಿರುವಂತಹ ಏನೇ ಪದಾರ್ಥವನ್ನು ನಾವು ಕನ್ಸ್ಯೂಮ್ ಮಾಡಿದಾಗ ಅದು ಫ್ಲಶ್ ಮಾಡಲಿಕ್ಕೆ, ಅಂದರೆ ಸಣ್ಣ ಕಲ್ಲಾದರೆ ಆ ನಾಳದಲ್ಲಿ ಹೆಚ್ಚು ಯೂರಿನ್ ಉತ್ಪತ್ತಿ ಆದಾಗ ಹೋಗೋದಕ್ಕೆ ಸಹಾಯ ಮಾಡ್ತದೆ ಹೊರತು ಅದನ್ನು ಕರಗಿಸುವಂಥದ್ದಿಲ್ಲ. ಯಾವುದೇ ಕಲ್ಲು ಸೈಜಲ್ಲಿ ಕರಗೋದಿಲ್ಲ, ನೈಸರ್ಗಿಕವಾಗಿ ಹೊರಗಡೆ ಹೋಗಬಹುದು. ಇದನ್ನು ಒಂದು ಉದಾಹರಣೆ ಮೂಲಕ ಹೇಳಬೇಕು ಅಂತ ಅನ್ನೋದಾದರೆ, ತಾಯಿಗೆ ಗರ್ಭ ಧರಿಸಿದ ನಂತರ ಹೆರಿಗೆ ಆಗುವ ಮುನ್ನ ಹೇಗೆ ಹೆರಿಗೆ ನೋವು ಶುರುವಾಗ್ತದೋ ಅದೇ ರೀತಿ ಈ ಕಲ್ಲು ಕೂಡ ನಾಳದಲ್ಲಿ ಬಂದು ಸಿಕ್ಕಾಕೊಂಡಾಗ ಹೊರಗಡೆ ಹೋಗೋಕೆ ಸ್ವಾಭಾವಿಕವಾಗಿ ಪ್ರಯತ್ನ ಪಡ್ತದೆ. ಹೇಗೆ ತಾಯಿಗೆ ಸ್ವಾಭಾವಿಕವಾಗಿ ಡೆಲಿವರಿ ಆಗಲಿಕ್ಕೆ ನಾವು ಕಾಯ್ತೀವೋ ಅದೇ ರೀತಿ ಕಲ್ಲು ಕೂಡ ಸ್ವಾಭಾವಿಕವಾಗಿ ದೇಹದಿಂದ ಹೊರಗಡೆ ಹೋಗಬಹುದು ಅನ್ನೋದಕ್ಕೆ ನಾವು ಕಾಯ್ತಾ ಹೋಗ್ತೇವೆ, ಅಥವಾ ದೇಹ ಪ್ರಯತ್ನ ಪಡ್ತದೆ. ಯಾವಾಗ ತಾಯಿಗೆ ಅಥವಾ ಮಗುವಿಗೆ ಡೆಲಿವರಿ ನಾರ್ಮಲ್ ಆಗೋದಕ್ಕೆ ಕಾಯೋದ್ರಲ್ಲಿ ಸಮಸ್ಯೆ ಉಂಟಾಗುತ್ತೆ ಅಂತ ಅನ್ನಿಸಿದಾಗ ಡಾಕ್ಟರ್ ಸಿಸೇರಿಯನ್ ಅನ್ನೋ ಶಸ್ತ್ರಚಿಕಿತ್ಸೆಯನ್ನ ಅಲ್ಲಿ ಸಜೆಸ್ಟ್ ಮಾಡ್ತಾರೆ. ಇಲ್ಲಿ ಯಾವಾಗ ಈ ಕಿಡ್ನಿ ಕಲ್ಲು ತಾನಾಗೆ ಸ್ವಾಭಾವಿಕವಾಗಿ ಹೋಗ್ತಾ ಇಲ್ಲ, ಅದನ್ನ ತೆಗಿಬೇಕಾಗಿ ಬರುತ್ತೆ, ಕಿಡ್ನಿ ಮೇಲೆ ಸಮಸ್ಯೆ ಆಗ್ತಾ ಇದೆ ಅಥವಾ ಆ ಕಿಡ್ನಿ ಸಮಸ್ಯೆಯಿಂದ ರೋಗಿಗೆ ಸಮಸ್ಯೆ ಉಂಟಾಗುತ್ತೆ ಅಂತ ಗೊತ್ತಾದಾಗ ಶಸ್ತ್ರಚಿಕಿತ್ಸೆಯನ್ನ ನಾವು ಸಲಹೆ ಕೊಡ್ತೇವೆ. ಇನ್ನೊಂದು ಆಶ್ಚರ್ಯಕರ ಅಂಶ ಅಂತಂದ್ರೆ, ಈ ಕಿಡ್ನಿ ಕಲ್ಲಿನಿಂದ ಬರುವಂತಹ ನೋವು ಹೆರಿಗೆ ನೋವಿನಷ್ಟೇ ತೀವ್ರತೆಯನ್ನು ಹೊಂದಿರುತ್ತದೆ, ಅಷ್ಟೇ ತೀವ್ರವಾಗಿ ಇರ್ತದೆ, ಕ್ರಮೇಣ ಕಡಿಮೆ ಆಗ್ತಾ ಹೋಗ್ತದೆ. ಸೊ ಯಾರಿಗೆ ಈ ನೋವು ತುಂಬಾ ಹೆಚ್ಚಾಗಿ ಕಿಡ್ನಿ ಮೇಲೆ ಒತ್ತಡ ಆಗಿ ಕೆಲವೊಮ್ಮೆ ಕಿಡ್ನಿ ಫೇಲ್ಯೂರ್ ಕೂಡ ಆಗುವಂತಹ ಕಂಡೀಷನ್ ಬರ್ತದೋ ಅಂಥವರಿಗೆ ನಾವು ಕನ್ಸರ್ವೇಟಿವ್ ಮ್ಯಾನೇಜ್ಮೆಂಟ್ ಮಾಡ್ದಲೇ ಶಸ್ತ್ರಚಿಕಿತ್ಸೆಗಳನ್ನು ಸಜೆಸ್ಟ್ ಮಾಡ್ತಾ ಹೋಗ್ತೇವೆ. ಹಾಗಾದರೆ ಈ ಕಿಡ್ನಿ ಕಲ್ಲುಗಳಿಗೆ ಯಾವ್ಯಾವ ರೀತಿಯ ಶಸ್ತ್ರಚಿಕಿತ್ಸೆಗಳು ಇದಾವೆ ಅಂತ ಅನ್ನೋದಾದರೆ, ಶಸ್ತ್ರಚಿಕಿತ್ಸೆ ಅಂತಿದ್ದಾಗೆ ಭಯ ಪಡುವಂಥ ಅಗತ್ಯವಿಲ್ಲ. ಹಿಂದಿನ ಕಾಲದಲ್ಲಿ ಮಾಡೋ ರೀತಿಯಲ್ಲಿ ಹೊಟ್ಟೆಯನ್ನು ಛೇದನೆ ಮಾಡಿ, ಅಂದರೆ ಇನ್ಸೈಸ್ ಮಾಡಿ ಒಳಗಡೆ ಹೋಗಿ ಕಲ್ಲನ್ನು ತೆಗೆದು ಬರುವಂತಹ ಪ್ರಕ್ರಿಯೆಗಳು ಈಗ ಆಲ್ಮೋಸ್ಟ್ ಇಲ್ಲವಂತವಾದಾಗಿವೆ. ಈಗೇನಿದ್ರು ಮಿನಿಮಲಿ ಇನ್ವೇಸಿವ್ ಅಂತ ಹೇಳ್ತೇವೆ. ಅಂದರೆ ನೈಸರ್ಗಿಕ ದ್ವಾರದ ಮೂಲಕ, ಯುರಿತ್ರ ಅನ್ನೋ ನೈಸರ್ಗಿಕ ದ್ವಾರದ ಮೂಲಕ ಒಳಗಡೆ ಹೋಗಿ ಎಂಡೋಸ್ಕೋಪಿಕಲಿ ಕಲ್ಲು ಎಲ್ಲಿರ್ತದೋ ಆ ಜಾಗದಲ್ಲಿ ಹೋಗಿ ಕೆಲವು ಎನರ್ಜಿ ಸೋರ್ಸಸ್ ಅಂತ ಹೇಳ್ತೇವೆ, ಲೇಸರ್, ನ್ಯೂಮೋಲಿಥೋಟ್ರಿಪ್ಸಿ ಅನ್ನೋ ಎನರ್ಜಿ ಸೋರ್ಸಸ್ಗಳನ್ನು ಉಪಯೋಗಿಸಿ ಕಲ್ಲನ್ನು ಪುಡಿ ಮಾಡಿ ಬರ್ತೇವೆ. ತಾನಾಗೆ ಹೊರಗಡೆ ಹೋಗಲಿಕ್ಕೆ ಆಗದೇ ಇರುವಂತಹ ದೊಡ್ಡ ಕಲ್ಲನ್ನು ಸಣ್ಣ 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 ಕಲ್ಲಿನ ಕಣಗಳಾಗಿ ಪುಡಿ ಮಾಡಿ ಹೊರಗಡೆ ಬಂದಾಗ ಆ ಸಣ್ಣ ಸಣ್ಣ ಕಣಗಳು ಮೂತ್ರದ ಮೂಲಕ ಹೊರಗಡೆ ಹೋಗ್ತದೆ. ಸೊ ಸರ್ಜರಿ ಅಂತಂದಾಗ this is minimally invasive surgery. ಇದರಲ್ಲಿ ವಿವಿಧ ರೀತಿಗಳಿವೆ, P C N L, U R S L, E S W L ಅಂತೆಲ್ಲ ಇದ್ದಾವೆ. ಅದು ಆಯಾ ಲೊಕೇಶನ್ಗೆ ತಕ್ಕಂತೆ ಎಲ್ಲಿ ಕಲ್ಲಿದೆ ಅನ್ನೋದ್ರ ಮೇಲ್ಗಡೆಗೆ ತಕ್ಕಂಥ ಸರ್ಜರಿಯನ್ನು ನಾವು ಪ್ಲ್ಯಾನ್ ಮಾಡಿ ಮಾಡಬೇಕಾಗ್ತದೆ. ಮತ್ತೊಂದು ಮಿತ್ ಉಳ್ಕೊಂಡಿರೋದು ಜನರಲ್ಲಿ ಏನು ಅಂದರೆ, ಈ ಸ್ಟೋನನ್ನು ಕ್ರಷ್ ಮಾಡಿದಾಗ, ಪುಡಿ ಮಾಡಿದಾಗ ಆ ಪುಡಿಗಳು ಅಲ್ಲೇ ಉಳ್ಕೊಳ್ತದೆ, ಅದರಿಂದ ಮತ್ತೆ ಕಲ್ಲಾಗ್ತದೆ ಅಂತ ಅನ್ನೋದು. ಇದು ತಪ್ಪು ಪರಿಕಲ್ಪನೆ. ಯಾಕೆಂದರೆ ನಾವು ಕಲ್ಲನ್ನು ಪುಡಿ ಮಾಡಿ ಬಂದಾಗ ಆ ಪುಡಿಗಳು ಯೂರಿನಲ್ಲಿ ಹೋಗುವಂತಹ ಸಣ್ಣ ಕಣಗಳಾಗಿ, ಧೂಳಿನ ಕಣಗಳಾಗಿ ಮಾಡಿ ಬರ್ತವೆ. ಕಲ್ಲನ್ನು ಧೂಳಿನ ಕಣಗಳಾಗಿ ಮಾಡಿ ಬರೋದ್ರಿಂದ ಅಲ್ಲಿ ಯಾವುದೇ ಕಲ್ಲುಗಳು ಉಳ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಈ ತಪ್ಪು ಕಲ್ಪನೆಯಿಂದ ಜನ ಹೊರಗಡೆ ಬರಬೇಕಾಗಿದೆ. ಕ್ರಷ್ ಮಾಡಿರೋ ಕಲ್ಲು ಅಲ್ಲಿ ಉಳ್ಕೊಳ್ಳೋದಿಲ್ಲ. ಮತ್ತೊಮ್ಮೆ ಒಮ್ಮೆ ಕಲ್ಲಾಗಿರುವ ವ್ಯಕ್ತಿಗೆ ಎರಡನೇ ಬಾರಿ ಕಲ್ಲಾಗುವಂತಹ ಸಾಧ್ಯತೆ ಐವತ್ತು ಪರ್ಸೆಂಟ್ ಇರೋದ್ರಿಂದ ಆರು ತಿಂಗಳು ಒಂದು ವರ್ಷ ಮಾಡಿದ ಮೇಲೂ ಹೊಸ ಕಲ್ಲು ಉತ್ಪತ್ತಿ ಆಗಿರ್ಬೋದು. ಸೊ ಹಳೆ ಕಲ್ಲನ್ನು ಕ್ರಷ್ ಮಾಡಿದ ಮೇಲೆ ಅಲ್ಲಿ ಉಳಿಯುತ್ತೆ ಅನ್ನೋದು ತಪ್ಪು ಪರಿಕಲ್ಪನೆ. ಸೊ ಇನ್ ಶಾರ್ಟ್ ಹೇಳಬೇಕು ಅಂತ ಅನ್ನೋದಾದರೆ, ಕಿಡ್ನಿ ತನ್ನದೇ ಆದ ಒಂದು ಸೆಟಪ್ಪನ್ನು ಹೊಂದಿರ್ತದೆ. ಹೇಗೆ ಕೆಲಸ ಮಾಡಬೇಕು, ಹೇಗೆ ಮೂತ್ರವನ್ನು ಉತ್ಪತ್ತಿ ಮಾಡಬೇಕು, ಹೇಗೆ ಖನಿಜಾಂಶ ಲವಣಾಂಶಗಳನ್ನು ಹೊರಗಡೆ ಕಳಿಸ್ಬೇಕು ಅನ್ನೋ ಒಂದು ಸೆಟಪ್ಪನ್ನು ಮಾಡ್ಕೊಂಡಿರ್ತದೆ. ಈ ಸೆಟಪ್ಪನ್ನು ನಾವು ಉಲ್ಟಾ ಮಾಡಿ ನೋಡಿದ್ರೆ ಅಪ್ಸೆಟ್ ಅಂತ ಆಗ್ತದೆ. ಯಾವಾಗ ನಾವು ಈ ಸೆಟಪ್ಪನ್ನು ಸರಿಯಾಗಿ ಉಳಿಸ್ಕೊಳ್ಳೋದಿಲ್ವೋ, the kidney will become upset. So setup becomes upset if you don't follow certain principles required for maintaining the kidney function. ಈ ಕಿಡ್ನಿ ಕಲ್ಲಿನ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ಲಿಕ್ಕೆ ನನಗೊಂದು ಅವಕಾಶವನ್ನು ಕೊಟ್ಟಂತಹ ಆಕಾಶವಾಣಿ ಭದ್ರಾವತಿಯವರಿಗೂ ಹಾಗೂ ನಮ್ಮ I M A Shivamogga ಬ್ರಾಂಚ್ಗೂ ಸಹ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಇದುವರೆಗೂ ಕಿಡ್ನಿ ಸ್ಟೋನ್ಸ್ ಕುರಿತು ಶಿವಮೊಗ್ಗದ ಡಾಕ್ಟರ್ ರಾಕೇಶ್ ಬಿಸಲೇಹಳ್ಳಿ ಅವರಿಂದ ಮಾಹಿತಿ ಕೇಳಿದಿರಿ.
ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಏ, ನಂಗೂ ಗೊತ್ತಿಲ್ಲ ಹೋಗಮ್ಮ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ ಎಸ್ಜಿ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.